ನಮಸ್ಕಾರ, ಜಾಬ್ ಫಾರ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ನ ಡ್ರೈವರ್ ಹುದ್ದೆಯ ಮಾಹಿತಿಯನ್ನು ತಿಳಿದುಕೊಳ್ಳೋಣ. 1361 ಹುದ್ದೆಯನ್ನು ಕರೆದಿದ್ದಾರೆ. ಇದರ ಎಕ್ಸಾಮ್ ಯಾವ ರೀತಿ ನಡೀತದೆ ಅಂತ ಹೇಳೋದಾದರೆ, ಫಸ್ಟು ದೈಹಿಕ ದಾರ್ಢ್ಯ ಪರೀಕ್ಷೆ ಇರ್ತದೆ, ನಂತರ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಇರ್ತದೆ, ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್, ಆಮೇಲೆ ಟ್ರೇಡ್ ಟೆಸ್ಟ್ ಇರ್ತದೆ, ನಂತರ ರಿಟನ್ ಎಕ್ಸಾಮ್ ಲಿಖಿತ ಪರೀಕ್ಷೆ ಇರ್ತದೆ, ನಂತರ ವೈದ್ಯಕೀಯ ಪರೀಕ್ಷೆ ಇರ್ತದೆ. ಇದನ್ನು ಜಾಬನ್ನು ಅಪ್ಲೈ ಮಾಡಲಿಕ್ಕೆ ವಯಸ್ಸಿನ ಮಿತಿ 21ರಿಂದ 27 ವಯಸ್ಸಿನ ಒಳಗೆ ಇರುವಂಥ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದು. ಕಾಸ್ಟ್ ವೈಸ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಉಂಟು. ನಂತರ ಶಿಕ್ಷಣ ಅರ್ಹತೆ 10th pass ಆಗಿದ್ದರೆ ಸಾಕು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಕೂಡ ಇರಬೇಕು. Heavy driving licence, travel vehicle licence ಅಥವಾ ಲೈಟ್ ಮೋಟಾರ್ ವೆಹಿಕಲ್ ಲೈಸೆನ್ಸ್ ಮತ್ತು motor cycle licence with gear ಇರಬೇಕಾಗ್ತದೆ. ಅಪ್ಲೈ ಮಾಡಲಿಕ್ಕೆ ಕೊನೆಯ ದಿನಾಂಕ 4/3/2025 ಕೊನೆಯ ದಿನಾಂಕ ಆಗಿರ್ತದೆ.
ಮೆಡಿಕಲ್ ಜನರಲ್ ಅವರಿಗೆ.
167 ಸೆಂಟಿಮೀಟ್ರ್ ಹೈಟ್ ಇರಬೇಕು. SC ST ಅವರಿಗೆ 160 ಸೆಂಟಿಮೀಟ್ರ್ ಹೈಟ್ ಇದ್ದರೆ ಸಾಕು. ಜನರಲ್ ಅವರಿಗೆ ಚೆಸ್ಟು 80 ಸೆಂಟಿಮೀಟ್ರ್ ಇರಬೇಕು, 5 ಸೆಂಟಿಮೀಟ್ರ್ ಹಿಗ್ಗಬೇಕಾಗ್ತದೆ. SC ST ಅವರಿಗೆ 26 ಸೆಂಟಿಮೀಟರ್ ಇರಬೇಕು, 5 ಸೆಂಟಿಮೀಟ್ರ್ ಹಿಗ್ಗಬೇಕಾಗ್ತದೆ. ಅರ್ಜಿ ಶುಲ್ಕ ಜನರಲ್ ಅವರಿಗೆ 100 ರೂಪಾಯಿ ಇರ್ತದೆ. SC ST ಅವರಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕವನ್ನು ತುಂಬುವ ಅವಶ್ಯಕತೆ ಇರುವುದಿಲ್ಲ. ಫಿಸಿಕಲಲ್ಲಿ 800 ಮೀಟರನ್ನು 3 ನಿಮಿಷ 15 ಸೆಕೆಂಡಲ್ಲಿ ಓಡಬೇಕು. ಲಾಂಗ್ ಜಂಪನ್ನು 11 ಫೀಟ್ ಹಾರಬೇಕಾಗ್ತದೆ. ಲಾಸ್ಟಲ್ಲಿ ಹೈ ಜಂಪ್ ಕೂಡ 3 ಫೀಟ್ ಹಾರಬೇಕಾಗ್ತದೆ. ಲಿಖಿತ ಪರೀಕ್ಷೆ 50 ಮಾರ್ಕ್ಸ್ನ ಯಾವ ಟ್ರೇಡ್ ಇರ್ತೀವಿ ಆ ಟ್ರೇಡ್ ಟೆಸ್ಟ್ ಮಾಡ್ತಾರೆ. ನಂತರ ಎಕ್ಸಾಮ್ 20 ಮಾರ್ಕ್ಸ್ GK ಇರ್ತದೆ, 20 ಆ್ಯಪ್ಟಿಟ್ಯೂಡ್, 20 ಇಂಗ್ಲೀಷ್ ಅಥವಾ ಹಿಂದಿ 20 ಮಾರ್ಕ್ಸ್ ಇರ್ತದೆ. SC ST ಅವರು 33% ತೆಗೆದ್ರೆ ಸಾಕು ಮತ್ತು EWS ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಅವರು 35%ನ್ನು ತೆಗಿಬೇಕಾಗ್ತದೆ. ಮಾಹಿತಿ ಇಷ್ಟವಾದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ಅವಶ್ಯಕತೆ ಇರುವಂಥ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.